ಹಿಂದೂಗಳ ಮೇಲೆ ಬಾಂಗ್ಲಾದೇಶದ ಮುಸ್ಲಿಮರ ಹಿಂಸೆ ಖಂಡಿಸಿ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ಹಿಂಸಾಚಾರ ಖಂಡಿಸಿ ಸುರೇಬಾಣದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪ್ರತಿಭಟನಾ ರ್ಯಾಲಿ ನಡೆಯಿತು. ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕ ದೀಪು ಚಂದ್ರದಾಸ್ ಹತ್ಯೆ ಖಂಡಿಸಿ ನೂರಾರು ಯುವಕರು ಸೋಮವಾರ ಸುರೇಬಾನ ಮನಿಹಾಳ ಗ್ರಾಮದಲ್ಲಿ ಬಾಂಗ್ಲಾದೇಶದ ಮುಸ್ಲಿಮರ ವಿರುದ್ಧ ಪ್ರತಿಭಟನೆ ಮಾಡಿ ಪ್ರತಿಕೃತಿ ದಹನ ಮಾಡಲಾಯಿತು. ಇನ್ನು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕೆಲ ಕಾಲ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಲಾಯಿತು. ಸುರೇಬಾನ ಬನಶಂಕರಿ ದೇವಸ್ಥಾನದಿಂದ ಪ್ರಾರಂಭವಾದ ಪ್ರತಿಭಟನೆ ಅವಳಿ ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಬಾಂಗ್ಲಾದೇಶದ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗುತ್ತಾ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬಾಂಗ್ಲಾ ಮುಸ್ಲಿಮರಿಗೆ ಪ್ರಚೋದನೆ ನೀಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಜರಂಗದಳ ತಾಲೂಕಾ ಸೇವಾ ಪ್ರಮುಖ ಸಂಗಮೇಶ್ ಉದುಪುಡಿ ಹರಿಹಾಯ್ದರು. ಈಗಿನ ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರಿಗೆ ಹೆಚ್ಚು ಪ್ರಚೋದನೆ ನೀಡುತ್ತಿದ್ದು, ಪ್ರಚೋದನಕಾರಿ ಭಾಷಣ ಮಾಡುವವರ ಮೇಲೆ ಕಾನೂನು ಜಾರಿಗೊಳಿಸಿದ್ದನ್ನು ಹಿಂಪಡಿಬೇಕೆಂದು ಆಗ್ರಹಿಸಲಾಯಿತು. ಈ ವೇಳೆ ವಿಶ್ವ ಹಿಂದೂ ಪರಿಷತ್ ವಿಭಾಗದ ಸತ್ಸಂಗದ ಪ್ರಮುಖ ವಿಜಯೇಂದ್ರ ಜೋಶಿ, ಬಜರಂಗದಳ ಜಿಲ್ಲಾ ಫಲೋಪಾಸನ ಪ್ರಮುಖ ಚಿದಾನಂದ ತಾಂಬೆ, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಹ ಸಂಚಾಲಕ ಅನಿಲ್ ಗುರುಬಸನ್ನವರ್, ಬಜರಂಗದಳ ತಾಲೂಕು ಸಂಯೋಜಕ ಮಂಜುನಾಥ್ ಹನ್ಸಿ, ಪ್ರಮೋದ್ ಬಾಳಪ್ಪನವರ್, ತಾಲೂಕಾ ಸಂಪರ್ಕ ಪ್ರಮುಖ ಹಿಂದೂ ಜಾಗರಣ ವೇದಿಕೆ ಗೋಪಾಲ್ ಪಾತಾಳಿ, ಮಾರುತಿ ಚುಳುಕಿ, ಶ್ರೀನಿವಾಸ್ ಹುಣಸಿಕಟ್ಟಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಇನ್ನು ಸುರೇಬಾನ ಪೊಲೀಸ್ ಠಾಣೆ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ನೀಡಿದರು. ಸುದ್ದಿ 108 news.
ಜೈ ಶ್ರೀರಾಮ್! ದೀಪುದಾಸ್ ಹತ್ಯೆಗೆ ಕಾರಣವಾದ ಇಸ್ಲಾಮಿಕ್ ಕ್ರೌರ್ಯಕ್ಕೆ, ಜಿಹಾದಿ ಮಾನಸಿಕತೆಗೆ, ಬಾಂಗ್ಲಾ ಸರ್ಕಾರಕ್ಕೆ, ವಿಶ್ವಶಾಂತಿಯನ್ನು ಹಾಳು ಮಾಡಿದ ಮುಸ್ಲಿಂ ಬಾಂಗ್ಲಾ ಪ್ರಜೆಗಳಿಗೆ, ವಿಶ್ವಶಾಂತಿಯನ್ನು ಹಾಳು ಮಾಡಿದ ಮುಸ್ಲಿಂ ಬಾಂಗ್ಲಾ ಪ್ರಜೆಗಳಿಗೆ, ಬಾಂಗ್ಲಾ ಮುಸ್ಲಿಮರನ್ನು ಒತ್ತು ಓಡಿಸಲು.